ನನ್ನ ಹೆಸರು ನಿಖಿತಾ ರಾಮಚಂದ್ರ ದೇಸಾಯಿ, ಊರು ಗುಂದ, ತಾಲೂಕು ಜೋಯಿಡಾ, ಜಿಲ್ಲೆ ಉತ್ತರ ಕನ್ನಡ. ಶರಣು ಶರಣು ಬಂದೆವೋ ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಶರಣು ಶರಣು ಬಂದೆವೋ ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಮೂಷಿಕ ವಾಹನ ಮೋದಕ ಪ್ರಿಯ ವರಗೌರಿ ತನಯ, ಮೂಷಿಕ ವಾಹನ ಮೋದಕ ಪ್ರಿಯ ವರಗೌರಿ ತನಯ, ನಿನ್ನ ನೆನೆಯಲು ಗೈಯುವ ಕಾರ್ಯಕ್ಕೆ ಭಯವೊಂದಿರದಯ್ಯ, ನಿನ್ನ ನೆನೆಯಲು ಗೈಯುವ ಕಾರ್ಯಕ್ಕೆ ಭಯವೊಂದಿರದಯ್ಯ. ಪೂಜೆಗೆ ಪ್ರಥಮ ಸ್ಥಾನವು ನಿನಗೆ ವಂದಿಪೆ ಗಣರಾಯ, ವಂದಿಪೆ ಗಣರಾಯ, ವಂದಿಪೆ ಗಣರಾಯ. ಶರಣು ಶರಣು ಬಂದೆವೋ ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಲಂಬೋದರನೇ ಏಕದಂತನೇ ಚಂದ್ರನ ಗರ್ವ ಮುರಿದವನೇ, ಲಂಬೋದರನೇ ಏಕದಂತನೇ ಚಂದ್ರನ ಗರ್ವ ಮುರಿದವನೇ, ರಾವಣ ತಂದ ಪರಶಿವನಾತ್ಮವಲಿಂಗದಕ್ಕಲು ಬಿಡದವನೇ, ರಾವಣ ತಂದ ಪರಶಿವನಾತ್ಮವಲಿಂಗದಕ್ಕಲು ಬಿಡದವನೇ. ವಿದ್ಯಾ ಬುದ್ಧಿಗೆ ಕರ್ತೃ ನೀನೇ ಹೇ ವಿಘ್ನೇಶ್ವರನೇ, ಹೇ ವಿಘ್ನೇಶ್ವರನೇ, ಹೇ ವಿಘ್ನೇಶ್ವರನೇ. ಶರಣು ಶರಣು ಬಂದೆವೋ ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಪರಮ ಪೂಜನೆ ಪಾಹಿ ಎಂಬುವರ ಪಾಲನೆ ಭಾರ ಹೊತ್ತವನೇ, ಪರಮ ಪೂಜನೆ ಪಾಹಿ ಎಂಬುವರ ಪಾಲನೆ ಭಾರ ಹೊತ್ತವನೇ. ನಿನ್ನ ಚರಣದಲ್ಲಿ ತಲೆಯ ನಿಟ್ಟಿಹೆವು ನಮ್ಮನು ಕಾಯುವುದು ನಿನ್ನ ಹೊಣೆ, ನಿನ್ನ ಚರಣದಲ್ಲಿ ತಲೆಯ ನಿಟ್ಟಿಹೆವು ನಮ್ಮನು ಕಾಯುವುದು ನಿನ್ನ ಹೊಣೆ. ವಿದ್ಯೆಗೆ ಎಂದು ಮರೆವಿರದಂತೆ ಸಲಹೋ ಗಜಮುಖನೇ, ಸಲಹೋ ಗಜಮುಖನೇ, ಸಲಹೋ ಗಜಮುಖನೇ. ಶರಣು ಶರಣು ಬಂದೆವೋ ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಶರಣು ಶರಣು ಬಂದೆವೋ, ಶರಣು ಶರಣು ಬಂದೆವೋ, ಶರಣು ಶರಣು ಬಂದೆವೋ ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಧನ್ಯವಾದಗಳು.